ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome to my YouTube channel Pradeep Creation. How please do support and subscribe, guys. So today ಬನ್ನಿ, ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂತ ಅಂತಂದರೆ ಹೇಳ್ತೀನಿ. ಸೊ ನನ್ನ ಎಕ್ಸ್ಪೀರಿಯೆನ್ಸು ಹೇಗಿತ್ತು ಕಡಲೆಕಾಯಿ ಪರಿಷೆ ಅಂತ ಹೇಳ್ತೀನಿ. ನಾನು ಕೂಡ ನನ್ನ ಫ್ರೆಂಡ್ಸ್ಗಳ ಜೊತೆ ಹೋಗಿದ್ದೆ ಕಡಲೆಕಾಯಿ ಪರಿಷೆಗೆ. ನೋಡೋಣ ಬನ್ನಿ ಎಕ್ಸ್ಪೀರಿಯೆನ್ಸು ಹೇಗಿತ್ತು ಅಂತ. ಗೈಸ್, ನೀವು ನೋಡ್ಬೋದಲ್ವ ಇಲ್ಲಿ, ಇದೊಂದು ವರ್ಷಕ್ಕೊಂದ್ಸರಿ ನಡೆಯುವಂಥ ಜಾತ್ರೆ. ಬ್ಯಾಂಗ್ಳೂರಲ್ಲಿ ಹೇಳ್ಬೇಕಂತ ಇದೊಂದು ದೊಡ್ಡ ಜಾತ್ರೆ ಮಹೋತ್ಸವ. ಇದೇ ಇದೇ ಇಷ್ಟು ಇಷ್ಟೊಂದು ದೊಡ್ಡ ಜಾತ್ರೆನ ನೋಡಿರೋದು ಇದೇ ಫಸ್ಟ್ ಟೈಮು ಗೈಸ್, ಇಷ್ಟು ಜನ ಸೇರಿರೋದು. ಯಪ್ಪ, ಸಾಕಾಗೋಯ್ತು ಗೈಸ್. ಲಿಟ್ರಲಿ ಹೇಳ್ಬೇಕಂತ ಅಂತ ಅಂದರೆ ಸುಮಾರು ಮೂರುವರೆಯಿಂದ ನಾಲ್ಕು ಕಿಲೋಮೀಟ್ರು ನಡ್ಕೊಂಡು ಹೋಗಿದ್ದೀವಿ ಗೈಸ್. ಬಟ್ ತುಂಬಾ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇತ್ತು ಆಯಿತಾ. ಫ್ರೆಂಡ್ಸ್ಗಳ ಜೊತೆ ಚಿಲ್ಲು, ಅಲ್ಲಿರೋ ಎಂಜಾಯ್ಮೆಂಟ್ಗಳು, ಎನ್ವಿರಾನ್ಮೆಂಟ್ಗಳು. ಆ್ಯಂಡ್ ನೀವು ನೋಡ್ಬೋದಲ್ಲ ಅಲ್ಲಿ ಎಷ್ಟು ಜನ ಹೆಂಗೆ ಪರ್ಚೇಸ್ ಮಾಡ್ತಾಯಿದ್ದಾರೆ ನೋಡಿ ಗೈಸ್. ನೋಡಿ, ಏನು ಬೇಕು ಏನು ಬೇಕು ಎಲ್ಲ ಪ್ರತಿ ಒಂದು ಕೂಡ ಸಿಗುತ್ತೆ ಅಲ್ಲಿ ಎ ಟು ಝೆಡ್ಡು. ಬಟ್ ಎಲ್ಲ ಥರ ನೋಡಿದ್ದೀವಿ. ಒಬ್ಬೊಬ್ಬರು ಕೂಡ ತಮ್ಮ ಆಲ್ ಆಲ್ಮೋಸ್ಟ್ ಈ ಜಾತ್ರೆಯಲ್ಲಿ ಏನಂತ ಅಂತ ಅಂದರೆ ನೀವು ನೋಡ್ಬೋದಲ್ಲಿ ನೋಡಿ, ಪಿಪಿಗಳು ಎಲ್ಲ ಹೆಂಗೆ ಮಾರ್ತಾ ಇದ್ದಾರೆ. ಇದೊಂದು ನಂಗೆ ತುಂಬಾ ಇಷ್ಟ ಆಗೋಯ್ತು ಗೈಸ್. ಈ ಕಡಲೆಕಾಯಿ ನಿಜ ಹೇಳಬೇಕು ಅಂತಂದರೆ ಗುರು, ಇಲ್ಲಿ ಗುರು ದುಡ್ಡು ಮಾಡೋದಿರೋದು ಹೇಳ್ಬೇಕಂತಂದರೆ. ನೋಡಿ ಗೈಸ್, ರಾಶಿ ಗಟ್ಟಲೆ ಕಡಲೆಕಾಯಿಗಳಿದೆ, ರಾಶಿ ಗಟ್ಟಲೆ ವ್ಯಾಪಾರ ಆಗ್ತಿದೆ ಕಡಲೆಕಾಯಿ. ಯಪ್ಪ, ನಾನು ಇಲ್ಲೇ ಗುರು ನಿಜವಾಗ್ಲೂ ನೋಡಿದ್ದು ಇಷ್ಟೊಂದು ಕಡಲೆಕಾಯಿ ವ್ಯಾಪಾರನ. ಮತ್ತು ಹಾಗೆ ಬನ್ನಿ ನೋಡೋದ, ಇವಾಗ ಒಳಗಡೆ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಇದೇ ಗೈಸ್ ಟೆಂಪಲ್ ಆರ್ಚ್ ಡಿಸೈನ್ ಹೇಗಿದೆ ಅಂತ ಬನ್ನಿ, ನಾನು ನಿಮಗೆ ಇಲ್ಲಿಂದನೇ ದರ್ಶನ ಮಾಡಿಕೊಡ್ತೀನಿ, ಮಾಡಿಸ್ಕೊಡ್ತೀನಿ ದೇವ್ರನ್ನ. ಎಲ್ಲರೂ ಇಲ್ಲಿಂದನೇ ಕೈ ಮುಗಿದ್ಬಿಡೋಣ. ಇವಾಗ ನಾನು ಕೂಡ ಒಳಗಡೆ ಹೋಗಿಲ್ಲ, ಈಚೆ ಇದ್ಕೊಂಡೆ ಕೈ ಮುಗಿದ್ಬಿಟ್ಟಿದ್ದೀನಿ. ಬನ್ನಿ, ಇಲ್ಲಿ ನೋಡ್ಬೋದು ನೀವು, ಇಲ್ಲಿಂದನೇ ಕೈ ಮುಕ್ಕೊಳ್ಳಿ ಗೈಸ್. ಎಲ್ಲರಿಗೂ ಒಳ್ಳೆಯದಾಗಲಿ. Please follow and do subscribe. ಅಂತೂ ಎಲ್ಲರಿಗೂ ದರ್ಶನ ಆಯಿತು ಇಲ್ಲಿಂದನೇ. ಇವಾಗ ಬನ್ನಿ, ಏನಾದರೂ ಇಲ್ಲಿ ಮಕ್ಕಳಾಟ ಆಡೋದು ನೋಡೋದ ಹೇಗಿರುತ್ತೆ ಅಂತ. ಸೈಕು ಗೈಸ್, ಇಲ್ಲಿ ಕೊನೆಗೆ ನೋಡಿ ಅವ್ರದ್ದೇ ಜಾಲಿ ಲೈಫ್ ಗೈಸ್ ಹೇಳ್ಬೇಕಂತ ಅಂದರೆ. ಅಲ್ಲಿ ನೋಡಿ ಆ ನಗು ಮುಖಗಳನ್ನ ನೋಡಿ ಹೆಂಗೆ ಚೆಲ್ಲ ಪಿಲ್ಲಿ ಥರ ಆಟ ಆಡ್ತವ್ರೆ. ಏನೇ ಹೇಳಿ ಇದೇ ಲೈಫ್ ಚೆನ್ನಾಗಿತ್ತು, ಮಸ್ತಿತ್ತು. ಫೈನಲಿ ಅಂತೂ ಇಂತೂ ನಾವು ಒಂದು ಆಟ ಆಡಿ ಬಂದ್ವಿ. ಒನ್ ಫಿಫ್ಟಿ ರೂಪಾಯಿ ಅಮೌಂಟ್ ಕೊಟ್ಟು. It's really worth and enjoyed. Thank you guys, ಮತ್ತೆ ಸಿಗೋಣ.